ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನೀವು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಅಲೈ ಅನೇಕ ಮಹನೀಯರ ಹೆಸರುಗಳನ್ನ ಕೇಳಿದ್ದೀರಾ. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಲಾಲಾ ಲಜಪತ್ ರಾಯ್, ಇನ್ನೂ ಮುಂತಾದ ಆ, ಮಹನೀಯರ ಹೆಸರನ್ನ ಕೇಳಿದ್ದೀರಾ. ಹಾಗೆ ಮಹಿಳೆಯರ ಹೆಸರಿಗೆ ಬರೋದಾದರೆ ರಾ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಅಬ್ಬಕ್ಕ ದೇವಿ, ಈ ಥರದ ಹೆಸರುಗಳನ್ನ ಕೇಳಿದ್ದೀರಿ. ಆದರೆ ಇವತ್ತು ನಿಮಗೆ ಆಲ್ಮೋಸ್ಟ್ ಅವರ ಹೆಸರು ಗೊತ್ತಿರೋದು ತುಂಬ ಕಡಿಮೆ ಅನ್ಕೋತೀನಿ. ಅವರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಅವರ ಹೆಸರು ಮೇಡಮ್ ಕಾಮ ಅಂತ ಹೇಳ್ಬಿಟ್ಟು, ಅವರನ್ನ ಇನ್ನೂ ಒಂದು ಹೆಸರಿಂದ ಕರೀತಾ ಇದ್ರು, ಬೀಕಾಜಿ ಕಾಮ ಅಂತ ಹೇಳ್ಬಿಟ್ಟು. ಅವರು ಮೂಲತಃ ಮುಂಬೈನಲ್ಲಿ ಜನಿಸ್ತಾರೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಜನಿಸ್ತಾರೆ. ಮತ್ತು ಸಾವಿರದ ಒಂಬೈನೂರ ಮೂವತ್ತಾರು ಆಗಸ್ಟ್ ಹದಿಮೂರರಂದು ನಿಧನ ಆಗ್ತಾರೆ ಸ್ನೇಹಿತರೆ. ಅವರು ಮೂಲತಃ ಮುಂಬೈನಲ್ಲಿ ತುಂಬ ಆಗರ್ಭ ಶ್ರೀಮಂತ ಕುಟುಂಬದಲ್ಲಿ ಜನಿಸ್ತಾರೆ. ಆಗರ್ಭ ಶ್ರೀಮಂತ ಕುಟುಂಬದ ಪಾರ್ಸಿ, ಪಾರ್ಸಿಯಲ್ಲಿ ಜೊರಾಸ್ಟ್ರಿಯನ್ನಲ್ಲಿ ಜನಿಸ್ತಾರೆ, ಜೊರಾಸ್ಟ್ರಿಯನ್ ಕುಟುಂಬದಲ್ಲಿ ಜನಿಸ್ತಾರೆ. ಆಮೇಲೆ ಅವರು ಸಾವಿರದ ಒಂಬೈನೂರ ಏಳನೇ ಇಸ್ವಿನಲ್ಲಿ ಜರ್ಮನಿಯ ಸ್ಟಟ್ಗಾರ್ಡ್ನಲ್ಲಿ ಒಂದು ಸಮಾಜವಾದಿ ಅಧಿವೇಶನ ನಡೆಯುತ್ತೆ. ಆ ಅಧಿವೇಶನದಲ್ಲಿ ಭಾರತ ದೇಶಕ್ಕಾಗಿ ಒಂದು ಹೊಸ ಧ್ವಜವನ್ನ ತಯಾರಿಸಿ ಅಲ್ಲಿ ಶೋ ಅಪ್ ಅನ್ನ ಮಾಡ್ತಾರೆ. ಅಂದ್ರೆ ಎಲ್ಲರಿಗೂ ಈ ಒಂದು ಧ್ವಜ ಭಾರತದ ಧ್ವಜ ಅಂತ ಹೇಳ್ಬಿಟ್ಟು ಅವರು ಒಂದು ಧ್ವಜವನ್ನ ರೆಡಿ ಮಾಡಿರ್ತಾರೆ. ಮತ್ತೆ ಇನ್ನೂ ಅನೇಕ ಒಂದು ಅಭಿಯಾನದಲ್ಲಿ ಇವರು ತೊಡಗ್ತಾರೆ. ಮತ್ತೆ ಆ ಒಂದು ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಪ್ಲೇಗ್ ಅನ್ನೋ ರೋಗ ತುಂಬ ಹೆಮ್ಮಾರಿಯಾಗಿ ಕಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಪ್ಲೇಗ್ ರೋಗಿಗಳನ್ನ ಬಚಾವ್ ಮಾಡಲಿಕ್ಕೆ, ಪ್ಲೇಗ್ ರೋಗದ ವಿರುದ್ಧ ಹೋರಾಟಕ್ಕಾಗಿ ತೊಡಗಿಸ್ಕೋತಾರೆ, ಪ್ಲೇಗ್ ರೋಗಿಗಳ ಆರೈಕೆಯನ್ನ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಇವರಿಗೂ ಕೂಡ ಪ್ಲೇಗ್ ರೋಗ ಹರಡಿಬಿಡುತ್ತೆ. ಹೇಗೋ ಅದೃಷ್ಟವಶಾತ್ ಇವರು ಆ ರೋಗದಿಂದ ಬಚಾವಾಗ್ತಾರೆ ಸ್ನೇಹಿತರೆ. ಬಚಾವಾದ ಮೇಲೆ ಅವರು ಅನೇಕ ಭಾಷಣಗಳನ್ನ ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ಹೋರಾಡ್ತಾರೆ. ಒಂದು ಭಾಷಣದಲ್ಲಿ ಅವರು ಹೇಳ್ತಾರೆ, ಅದು ನಿಜವಾದ ರಿಪೋರ್ಟೇ ಆಗಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಅಂತಹ ಒಂದು ಕಾಲದಲ್ಲಿ ಭಾರತ ಅಂದ್ರೆ ಬ್ರಿಟಿಷರಿಗೆ ಬರೀ ಒಂದು ಸಂಪತ್ತು ಅಷ್ಟೇ, ಈ ದೇಶದ ಬಡವರಿಗಾಗಿ ಏನೂ ಖರ್ಚು ಮಾಡ್ತಿರ್ಲಿಲ್ಲ ಅವರು. ನೀವು ಕೇಳ್ಬೋದು, ರಸ್ತೆಗಳನ್ನ ಮಾಡಿದ್ದಾರೆ, ರೈಲ್ವೆ ಹಳಿಗಳನ್ನ ಮಾಡಿದ್ದಾರೆ ಅಂತ. ಮಾಡಿದ್ದಾರೆ ನಿಜ, ಆದ್ರೆ ಅದು ಅವರ ಒಂದು ಅನುಕೂಲಕ್ಕಾಗಿ ಮಾಡ್ಕೊಂಡಿದ್ದೇ ವಿನಃ ಇಲ್ಲಿಯ ಜನರ ಅನುಕೂಲಕ್ಕಾಗಿ ಮಾಡಿಕೊಂಡಿದ್ದು ಅಲ್ಲ. ಅಂತ ಸಂದರ್ಭದಲ್ಲಿ ಮೇಡಮ್ ಕಾಮ ಅವರು ಹೇಳ್ತಾರೆ, ಎವ್ರಿ ಇಯರ್, ಪ್ರತಿ ವರ್ಷ ಮೂರು ಲಕ್ಷ ಪೌಂಡ್ಗಳಷ್ಟು ಹಣವನ್ನ ಇಂಗ್ಲೆಂಡ್ ಭಾರತದಿಂದ ಕೊಳ್ಳೆ ಹೊಡಿತಾ ಇದೆ, ಅದನ್ನ ನಿಲ್ಲಿಸಿ ಅಂತ ಹೇಳಿಬಿಟ್ಟು ಭಾಷಣವನ್ನ ಮಾಡ್ತಾರೆ. ಇದರಿಂದ ಬ್ರಿಟಿಷರಿಗೆ ಇವರ ಮೇಲೆ ಒಂಥರ ಕೋಪ ಕೋಪ ಬಂದ್ಬಿಡುತ್ತೆ ಬ್ರಿಟಿಷವ್ರಿಗೆ. ಸ್ನೇಹಿತರೆ, ಇವರು ಮೇಡಮ್ ಕಾಮ ಅವರು ಇನ್ನೂ ಅನೇಕ ಬಾರಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಮತ್ತೆ ರುಸ್ತುಂ ಕಾಮ ಅವರ ಅವರನ್ನ ವಿವಾಹ ಆಗ್ತಾರೆ ಇವರು. ಆದರೆ ದಾಂಪತ್ಯ ಜೀವನ ಇವರು ಅಂದ್ಕೊಂಡಷ್ಟು ಚೆನ್ನಾಗೇನು ಇರಲಿಲ್ಲ. ಯಾಕಂದರೆ ರುಸ್ತುಂ ಕಾಮ ಅವರು ಬ್ರಿಟಿಷ್ ಪರವಾದಂತಹ ವಕೀಲರಾಗಿದ್ದರು. ಆದರೆ ಇವರು ಬ್ರಿಟಿಷರಿಗೆ ಆಪೋಸಿಟ್ ಆಗಿದ್ರು. ಆದರೆ ದಾಂಪತ್ಯ ಜೀವನ ಅಷ್ಟು ಸರಿ ಬರಲಿಲ್ಲ. ಇದಾದಮೇಲೆ ಸಾವಿರದ ಒಂಬೈನೂರ ಮೂವತ್ತಾರು ಆಗಸ್ಟ್ ಹದಿಮೂರನೇ ತಾರೀಕಿನಂದು ಇವರು ವಿಧಿವಶರಾಗ್ತಾರೆ. ನಮಗೆ ಏನಪ್ಪ ಇಲ್ಲಿ ಒಂದು ಇದು ಅಳುಕು ಅಂದರೆ, ಇವರು ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆನೇ ನಿಧನ ಆಗಿದ್ದು ಒಂದು ಬೇಜಾರಾದ ಸಂಗತಿ. ಯಾಕಪ್ಪ ಅಂದರೆ ಸ್ವಾತಂತ್ರ್ಯ ಬಂದ ಮೇಲೆ ಆಗಿದ್ರೆ ಆ ಸ್ವಾತಂತ್ರ್ಯದ ಒಂದು ಕನಸನ್ನು ಈರೇ ಈಡೇರಿದ ಕನಸನ್ನು, ನನಸಾಗಿರುವಂಥ ಕನಸನ್ನು ನೋಡ್ಬೋದಿತ್ತಲ್ಲ ಅನ್ನೋದೊಂದು. ಆದರೆ ಅದಾಗಲಿಲ್ಲ ಸ್ನೇಹಿತರೆ. ಇನ್ನೂ ಅನೇಕ ಮಹಿಳೆಯರು ಹೋರಾಡಿದ್ದಾರೆ. ಅವರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.